ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿಯಾಲೂರು ಗ್ರಾಮದ ಸುರೇಶ್ ರವರು ನಮ್ಮ Cubcat mini ride on grass cutter mini tractor ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಹಾವೇರಿ ಜಿಲ್ಲೆಗೆ ಇದು ನಾಲ್ಕನೇ ಗಾಡಿ. ಮೊದಲನೇ ಗಾಡಿ ರಟ್ಟಿಹಳ್ಳಿ ಕೊಟ್ಟಿದ್ವಿ, ಎರಡನೇ ಗಾಡಿ ರಾಣೆಬೆನ್ನೂರು ತಾಲೂಕು ನೂಕಾಪುರಕ್ಕೆ ಕೊಟ್ಟಿದ್ವಿ, ಮೂರನೇ ಗಾಡಿ ಹಂಸಬಾವಿ ಕೊಟ್ಟಿದ್ವಿ, ಇದು ನಾಲ್ಕನೇ ಗಾಡಿ. ಒಟ್ಟು ಲೆಕ್ಕದಲ್ಲಿ ಕರ್ನಾಟಕದಲ್ಲಿ ಇದು ನೂರ ಮೂವತ್ನಾಲ್ಕನೇ ಗಾಡಿ. ನೂರ ಮೂವತ್ತೈದನೇದು ಶಿರಾಕ್ ಬುಕ್ ಆಗಿದೆ, ನೂರ ಮೂವತ್ತಾರನೇದು ಬೆಂಗಳೂರು ಬುಕ್ ಆಗಿದೆ. ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಮನೆಯವರೇ ಹೊಡಿಬೋದು. ನೋಡಿ, ಅದು ಚಿಕ್ಕ ಹುಡುಗ, ಒಂದು ಹದಿಮೂರು ವರ್ಷದ ಮಗು ಗಾಡಿ ಓಡಿಸ್ತಾ ಇದೆ. ಹೆಣ್ಮಕ್ಳು ಓಡಿಸ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ಓಡಿಸ್ಬೋದು, ಯಾರು ಬೇಕಾದ್ರೂ ಓಡಿಸ್ಬೋದು. ಇದು ತುಂಬಾ ಸೇಫ್ಟಿ ಇದೆ. ಎರಡು ಗಾಲಿ ಮಧ್ಯೆ ಇದೆ ಗ್ರಾಸ್ ಕಟ್ ಮಾಡೋದು. ಮತ್ತೆ ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಡ್ರಿಪ್ ಪೈಪ್ ಎತ್ತಂಗೆ ಹೊಡಿಬೋದು ಅನ್ನೋದೇ ಇದು ಹೈಲೈಟು. ಈಗ ಅಡಿಕೆ ಗರಿ ಆರಿಸೋದಕ್ಕೆ ಲೇಬರ್ ಸಿಕ್ಕಲ್ಲ, ಡ್ರಿಪ್ ಪೈಪ್ ಎತ್ತಕ್ಕೂ ಲೇಬರ್ ಸಿಕ್ಕಲ್ಲ. ಇದು ಡ್ರಿಪ್ ಪೈಪ್ ಇದ್ರೆ ಒಂದು ಎರಡೂವರೆ ಇಂಚ್ ಮೂರು ಇಂಚ್ ಅಂತ ಮಾರ್ಕ್ ಇದೆ, ಅಲ್ಲಿ ಇಟ್ಕೊಂಡು ಡ್ರಿಪ್ ಮೇಲೇನೂ ಹೊಡಿಬೋದು, ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು. ಒಂದು ಎಕರೆನ ಐನೂರು ರೂಪಾಯಿ ಪೆಟ್ರೋಲ್ನಲ್ಲಿ ಒಂದು ಎಕರೆ ಕಳೆ ಹೊಡಿಬೋದು. ಎರಡು ಆಯಿಲ್ ಸರ್ವಿಸ್ ಆದ್ಮೇಲೆ ಅಂದ್ರೆ ಎಂಬತ್ತೈದು ಗಂಟೆ ಆಗಬೇಕು, ಅದ್ರಲ್ಲಿ ಅವರ್ಸ್ ಮೀಟರ್ ಇರುತ್ತೆ. ಎಂಬತ್ತೈದು ಗಂಟೆ ಆದ್ಮೇಲೆ ಮುನ್ನೂರೈವತ್ತು ರೂಪಾಯಲ್ಲಿ ನಾವು ಒಂದು ಎಕರೆ ಕಳೆ ಹೊಡಿಬೋದು. ಈಗ ನಾವು ಬ್ರಷ್ ಕಟ್ಟಲ್ಲಿ ಕಳೆ ಹೊಡೆದ್ವಿ ಅಂದ್ರೆ ಕಡಿಮೆ ಅಂದ್ರೆ ಎಕರೆಗೆ ನಾಲ್ಕೂವರೆ ಸಾವಿರ ಐದು ಸಾವಿರ ಖರ್ಚು ಬರ್ತದೆ, ಲೇಬರ್ ಚಾರ್ಜು ಪೆಟ್ರೋಲು ಎಲ್ಲ ಸೇರಿ. ಒಂದು ಹತ್ತು ಎಕರೆ ಹೊಡಿಬೇಕು ಅಂದ್ರೆ ಕನಿಷ್ಠ ನಲವತ್ತೈದರಿಂದ ಐವತ್ತು ಸಾವಿರ ಒಂದು ಸರಿ ಕಳೆ ಹೊಡೆದ್ರೆ. ವರ್ಷದಲ್ಲಿ ನಾಲ್ಕು ಸರಿ ಹೊಡೆದ್ರೆ ಅಲ್ಲಿಗೆ ಹತ್ತತ್ರ ಎರಡು ಲಕ್ಷ. ಎರಡು ವರ್ಷ ಈ ಗಾಡಿನ ಕಳೆ ಹೊಡೆದ್ಬಿಟ್ರೆ ಗಾಡಿದ ಅಮೌಂಟೇ ಪೂರ್ತಿ ಬಂದು ಹೋಗ್ತತೆ. ಆಮೇಲೆ ಇದು ಫ್ರೀ ಆಗುತ್ತೆ, ಗಾಡಿ ಫ್ರೀಯಾಗಿ ಉಳಿಯುತ್ತೆ. ಬರೀ ಬಾಡಿಗೆ ನಾವು ಬ್ರಷ್ ಕಟ್ಟಲ್ಲಿ ಓಡಿಸೋ ಲೆಕ್ಕದಲ್ಲೇ ಹತ್ತು ಎಕರೆ ಇದ್ರ ಏನಾದ್ರು ಮೇಂಟೈನ್ ಮಾಡಿದ್ರೆ ಎರಡು ವರ್ಷಕ್ಕೆ ಗಾಡಿ ಫ್ರೀಯಾಗಿ ಉಳಿಯುತ್ತೆ. ಸಪೋಸ್ ಐದು ಎಕರೆ ಇತ್ತು ಅಂದ್ರೆ ಮೂರರಿಂದ ನಾಲ್ಕು ವರ್ಷ ಬಳಸಿದ್ರು ನಿಮಗೆ ಗಾಡಿ ಫ್ರೀಯಾಗಿ ಉಳಿಯುತ್ತೆ. ಇದು ಮೇಂಟೆನೆನ್ಸ್ ಅಂತ ಜಾಸ್ತಿ ಬರೋದಿಲ್ಲ. ಓಡಿದ್ರೆ ಕೆಳಗಡೆ ಬ್ಲೇಡು ಬೆಲ್ಟು ಮಾತ್ರ ಹೋಗ್ತವೆ ತಿರುಗಿ ತಿರುಗಿ, ನೆಲದಿಂದ ಒಂದೂವರೆ ಇಂಚ್ ಬಿಟ್ಟು ಕಟ್ ಮಾಡ್ತದೆ. ಅಷ್ಟು ಉಳಿದಿದ್ದು ನಮಗೆ ಪಾರ್ಕ್ನಾಗ ಇದ್ದಂಗೆ ಇರೋದ್ರಿಂದ ಭೂಮಿ ಕೂಡ ಕಾಯೋದಿಲ್ಲ, ಭೂಮಿ ತಂಪಾಗಿರ್ತದೆ, ಎರೆಹುಳು ಹೆಚ್ಚಾಗ್ತವೆ, ಮೈಕ್ರೋ ಆರ್ಗನ್ಸ್ ಹೆಚ್ಚಾಗ್ತದೆ, ಅಡಿಕೆ ಗಿಡದ ಬೇರ್ ಹರಿಯಲ್ಲ. ಇದು ಲೈಟ್ ವೆಯ್ಟ್ ಅಂದ್ರೆ ಮುನ್ನೂರೈವತ್ತು ಕೆ ಜಿ ಇರ್ತದೆ. ಹಾಗಾಗಿ ಭೂಮಿ ಕೂಡ ತುಳುಕಲಾಗೋದಿಲ್ಲ. ಈ ಟ್ರ್ಯಾಕ್ಟ್ರಿ ಹೊಡೆದ್ರೆ ಎರಡ್ ಸಾವಿರದ ಐನೂರು ಕೆ ಜಿ ಟ್ರ್ಯಾಕ್ಟರ್, ಮುನ್ನೂರು ಕೆ ಜಿ ರೋಟಾವೇಟರ್ ಸೇರಿ ತುಳು ತುಳು ನೆಲ ಕಲ್ಲದಂಗೆ ಆಗ್ತದೆ ಅಂತ ಟ್ರ್ಯಾಕ್ಟ್ರಿ ಹೊಡೆಯೋದು ಬಿಡ್ತಿದ್ದಾರೆ ಅಡಿಕೆ ತೋಟದಲ್ಲಿ. ಬ್ರಷ್ ಕಟ್ಟರ್ ಹೊಡಿತಾರೆ. ಬ್ರಷ್ ಕಟ್ಟರ್ ಹೊಡಿಯೋಕ್ಕೂ ಈಗೀಗ ಲೇಬರ್ ಸಿಗ್ತಿಲ್ಲ. ಇದಕ್ಕೆ ಪರ್ಯಾಯ ಪರಿಹಾರ ಈ ತರ ಒಂದು ಐದು ಎಕರೆ, ಆರು ಎಕರೆ, ಏಳು ಎಂಟು ಎಕರೆ, ಹತ್ತು ಎಕರೆ ಇರ್ತಕ್ಕಂಥವ್ರು ತಗೋಬಹುದು. ಇಂಥ ಒಂದು ಗಾಡಿಯಿಂದ ನಾವು ಕಡಿಮೆ ಅಂದ್ರು ಮೂವತ್ತು ಎಕರೆವರೆಗೂ, ನಲವತ್ತು ಎಕರೆವರೆಗೂ ಇಂಥ ಒಂದು ಗಾಡಿ ಇಟ್ಕೊಂಡು ಒಬ್ಬರೇ ಕಳೆ ಮೇಂಟೈನ್ ಮಾಡ್ಬೋದು. ಅವಾಗ ನಮಗೆ ಖರ್ಚು ಕಡಿಮೆ ಆಗುತ್ತೆ. ನೋಡಿ, ಒಂದ್ ಎಕರೆ ನಾವು ಐನೂರು ರೂಪಾಯಲ್ಲಿ ಕಳೆ ಹೊಡ್ಕೊಂಡ್ರೆ ನಾಲ್ಕೂವರೆ ಐದು ಸಾವಿರ ಆಗೋ ಜಾಗದಲ್ಲಿ ಬರೀ ಐನೂರು ರೂಪಾಯಿದಲ್ಲಿ ಕಳೆ ಹೊಡ್ಕೋಬಹುದು. ಮತ್ತೆ ಲೇಬರೇ ಬೇಕಿಲ್ಲ, ಲೇಬರಿಗೆ ಕೂಡ ಆರ್ನೂರು ರೂಪಾಯಿದಲ್ಲಿ ನಾವು ಕಳೆನೇ ಹೊಡ್ಕೋಬಹುದು. ಜೀರೋ ಕಲ್ಟಿವೇಶನ್ ಮಾಡಿದ್ರೆ ನೋಡಿ ಮಣ್ಣು ಈ ರೀತಿ ಇರ್ತದೆ.
ಉಳುಮೆ ಮಾಡೋದನ್ನು ಬಿಟ್ಟ ಮಣ್ಣು ಸಡಿಲವಾಗಿರ್ತದೆ. ನಮ್ಮಲ್ಲಿ ಒಂದು ಎಕರೆಯಿಂದ ಐವತ್ತು ಎಕರೆವರೆಗೂ ಕಳೆ ಹೊಡೆಯ ಚಿಕ್ಕ ಚಿಕ್ಕ ಮಿಷನ್ಗಳು ಸಿಗ್ತವೆ. ಕ್ರಿಮಿನಾಶಕ ಪರ್ಯಾಯವಾಗಿ M G K solar trap ಬಳಸಿ ಕ್ರಿಮಿಕೀಟಗಳನ್ನು ನಿಯಂತ್ರಿಸಿ. ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.